ಓಕೆ, ಇನ್ನ ಫೈನಲ್ ಪಾರ್ಟಿಗೆ ಬರೋದಾದ್ರೆ ನಮ್ಮ ಕಾನ್ವರ್ಸೇಷನ್ ಅಲ್ಲಿ ಒಂದು ಸಣ್ಣ ಟಾಸ್ಕ್. ಈಗ ಮನೆ ಒಳಗೆ ಇರುವಂತಹ ಕಂಟೆಸ್ಟೆಂಟ್ಸ್ ಹೆಸರು ಹೇಳ್ತಾ ಹೋಗ್ತೀನಿ. ಒಂದು ಒಳ್ಳೆ ಗುಣ, ಒಂದು ಕೆಟ್ಟ ಗುಣ ಅವರಲ್ಲಿ ನೀವು ನೋಡಿದ್ದು, ಅದನ್ನ ನೀವು ಹೇಳ್ಬೇಕು, ಓಕೆನಾ?
ಹ್ಞೂ
ಸೊ ಮೊದಲೇದಾಗಿ ಕಾರ್ತಿಕ್,
ಕಾರ್ತಿಕ್ ಒಳ್ಳೆ ಗುಣ ಅಂತಂದರೆ ಇಷ್ಟಪಟ್ಟವ್ರಿಗೋಸ್ಕರ ಅವ್ನು ಏನು ಬೇಕಾದರೂ ಮಾಡ್ತಾನೆ. ಕೆಟ್ಟ ಗುಣ ಅಂತಂದರೆ ಸ್ವಲ್ಪ ಕನ್ಫ್ಯೂಸ್ಡ್ ಆಗಿಬಿಡ್ತಾನೆ, ಡಿಸಿಷನ್ಸ್ ಚೇಂಜ್ ಆಗುತ್ತೆ.
ವಿನಯ್,
ವಿನಯ್ ಒಳ್ಳೆ ಗುಣ ಅಂತಂದರೆ ಅವನ ಫ್ರೆಂಡ್ ಆಗಬೇಕು, ಅವನ ಒಂದು ಬಾಂಡಿಂಗಲ್ಲಿ ಇರಬೇಕು, ಇದ್ದಾಗ ತುಂಬ ಪ್ರೀತಿಯಿಂದ ನೋಡ್ಕೋತಾನೆ, ಇಲ್ಲಾಂದರೆ ತೀರಾ ಕೆಟ್ಟದಾಗ ನಡ್ಸ್ಕೋತಾನೆ. ಕೆಟ್ಟ ಗುಣ ಅಂತಂದರೆ provoking is a very bad habit.
Okay, Pratap,
Pratap ಒಳ್ಳೆ ಗುಣ, ಎಂಥದ್ದೇ ಬಂದ್ರೂ ಪೇಷನ್ಸ್ ಆಗಿ ಬಿಹೇವ್ ಮಾಡುವಂಥದ್ದು. ಕೆಟ್ಟ ಗುಣ ಅಂತಂದರೆ ಕಾಣಿಸ್ಕೋಬೇಕು ಅನ್ನೋ ಕಾರಣಕ್ಕೆ ವಿಚಿತ್ರವಾಗಿ ಬಿಹೇವ್ ಮಾಡುವಂಥದ್ದು.
ವರ್ತೂರ್ ಸಂತೋಷ್,
ವರ್ತೂರ್ ಸಂತೋಷ್ ಒಳ್ಳೆ ಗುಣ, ಎಲ್ಲರೂ ನಂಬ್ತಾರೆ, ಸೊ ಅದೊಂದು ಒಳ್ಳೆ ಗುಣ ಇದೆ ಅವ್ರಿಗೆ. ಕೆಟ್ಟ ಗುಣ ಅಂತಂದರೆ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಕೂಡ ಹಿಂದೆ ಹೋಗಿ ಮಾತಾಡ್ತಾರೆ ಅದು.
Tukali.
ತುಕಾಲಿಯ ಒಳ್ಳೆ ಗುಣ, ಯಾರೇ ಕಷ್ಟದಲ್ಲಿದ್ರು, ಎನಿಬಡಿ ಫಾರ್ that matter, ಅವರು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಹೋಗಲಿ, ಅವ್ರಿಗೆ ಬೇಕಾಗಿರಲಿ ಬೇಡದೆ ಹೋಗಲಿ, ಅವ್ರ ದುಃಖದಲ್ಲಿದ್ದಾಗ ಹೋಗಿ ಸಮಾಧಾನ ಮಾಡ್ತಾರೆ, ಸಾಂತ್ವನ ನೀಡ್ತಾರೆ. ಅದು ತುಂಬ ಒಳ್ಳೆ ಗುಣ ಇದೆ ಅವರಲ್ಲಿ. ಅದ್ರ ಜೊತೆಗೆ ಎಲ್ರೂ ನಗಿಸ್ತಾರೆ, no matter who is in the opposite, ಎಲ್ರೂ ನಗಿಸ್ತಾರೆ. ಸೊ ಅದೆರಡು ಒಳ್ಳೆ ಗುಣ ಇದೆ ಅವರಲ್ಲಿ. ಕೆಟ್ಟ ಗುಣ ಅಂತಂದರೆ ಕೆಡ್ದಾಗ ಪ್ಲ್ಯಾನಿಂಗ್ ಮಾಡ್ತಾರೆ. ಅದು ಒಬ್ರನ್ನ ಮೇಲ್ ತರಕ್ಕಾಗಿರ್ಬೋದು, ಒಬ್ರನ್ನ ಕೆಳಗಿಳ್ಸಕ್ಕಾಗಿರ್ಬೋದು, ತುಂಬ ಕೆಟ್ಟದಾಗ ಪ್ಲ್ಯಾನ್ ಮಾಡ್ತಾರೆ. So that one.
So ಇನ್ನ ಮನೆ ಒಳಗೆ ಉಳಿದಿರುವಂತಹ one and only female contestant Sangeetha.
Sangeetha ಅವರ ಒಳ್ಳೆ ಗುಣ ಬಂದು ನಾನು ಮಾಡಬೇಕು, ನಾನು ಗೆಲ್ಲಬೇಕು ಅನ್ನುವಂಥದ್ದು, ಅದು ಒಳ್ಳೆ ಗುಣ. ಅಂದರೆ ನಾನು ಗೆಲ್ಲಬೇಕು ಅಂತ ಮುಂದೆ ನುಗ್ಗೋದಿದೆಯಲ್ಲ, ತುಂಬ ಒಳ್ಳೆ ಗುಣ. ಕೆಟ್ಟ ಗುಣ ಅಂತಂದರೆ ತಾನು ಗೆಲ್ಲೋದಕ್ಕೋಸ್ಕರ ಯಾವ ಲೆವೆಲ್ಗೆ ಬೇಕಾದರೂ ಇಳಿಯುವಂಥದ್ದು.
ಓಕೆ, ಸೊ ಎಸ್, ಇದಿಷ್ಟು ಬಿಗ್ ಬಾಸ್ ಮನೆಯ ಜರ್ನಿ ಆಯಿತು. Thank you so much. ಇನ್ನ tanisha kuppanda ಅವರ ಕುಪ್ಪಂಡ ಪ್ರೊಡಕ್ಷನ್ಸ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನೆಕ್ಸ್ಟ್ ಏನೆಲ್ಲ ಬರ್ತಾ ಇದೆ ಆ ಒಂದು ಪ್ರೊಡಕ್ಷನ್ ಹೌಸ್ ಇಂದ?
ಸೊ ಮೊದಲನೇದಾಗಿ ನನ್ನ ವೆಂಚರ್ ಬಂದು Appus ninety three kitchen R R ನಗರಲ್ಲಿದೆ. ನಮಗೆ ಫುಡ್ ಅಂತಂದರೆ ತುಂಬ ಇಷ್ಟ. ಸೊ ಫುಡ್ ವಿಚಾರವಾಗಿ ನಾವು ಯೋಚನೆ ಮಾಡಿದಾಗ ಓಕೆ ಒಂದು ರೆಸ್ಟೋರೆಂಟ್ ಇರಲಿ ಅಂತ ಸ್ಟಾರ್ಟ್ ಮಾಡಿದಂಥದ್ದು. Successfully we completed one year ನಾವು. ಸೊ ಅದಕ್ಕೊಂದು ಖುಷಿ ಇದೆ.
Congratulations on that.
Thank you so much. ಅದಾದ ನಂತರ ಯೋಚನೆ ಮಾಡಿದಂಥದ್ದು, ಆ್ಯಕ್ಚುಲಿ ಇದೇ ಮೊದಲು ಯೋಚನೆ ಮಾಡಿದಂಥದ್ದು, ಕುಪ್ಪಂಡ ಒಂದು ಕಂಪ್ನಿ ನಾವು ಓಪನ್ ಮಾಡಬೇಕು, ಅದರಲ್ಲಿ ಒಂದಷ್ಟು ವಿಚಾರಗಳು ನಡಿಬೇಕು ಅಂತ. ಕುಪ್ಪಂಡಾಸ್ ಅನ್ನುವಂಥ ಒಂದು ಕಂಪ್ನಿ ಓಪನ್ ಆಗಿದೆ. ಅದರಲ್ಲಿ ಮೊದಲನೇ ಸ್ಟೆಪ್ ಬಂದು ನಮಗೆ ಸಿಲ್ವರ್ ಜ್ಯುವೆಲ್ರಿ. ಸೊ ಈ ಸಿಲ್ವರ್ ಜ್ಯುವೆಲ್ರಿನ ನಾವು ಲಾಂಚ್ ಮಾಡಿದ್ದೀವಿ. ಇನ್ನೊಂದು ತಿಂಗಳಲ್ಲಿ ಅಂದರೆ ಫೆಬ್ ಮುಗಿಯೋಷ್ಟರಲ್ಲಿ ನಮ್ಮ ಒಂದು ಸ್ಟೋರ್ ವಿಜಯನಗರಲ್ಲಿ ಓಪನ್ ಆಗುತ್ತೆ. ಈಗ ಸದ್ಯಕ್ಕೆ ಆನ್ಲೈನ್ ಇದೆ ಆ್ಯಂಡ್ ಫ್ರಾಂಚೈಸಿ ಕೂಡ ಓಪನ್ ಮಾಡಿದ್ದೀವಿ ನಾವು about Appu's ninety three kitchen and silver jewellery.
ಇದಾದ ನಂತರ ನಾನು ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿರುವಂಥ ಮೊದಲನೇ ಕೆಲಸ ಕುಪ್ಪಂಡಾಸ್ ಪ್ರೊಡಕ್ಷನಲ್ಲಿ ಒಂದೊಳ್ಳೆ ಪ್ರಾಜೆಕ್ಟನ್ನು ನಮ್ ನಿಮ್ಮೆಲ್ಲರ ಮುಂದೆ ಇಡುವಂಥದ್ದು. ಎಲ್ಲ ಜನರು ನನಗೆ ಹೇಗೆ ಪ್ರೋತ್ಸಾಹ ನೀಡಿ ನಾನು ಇವತ್ತು ಇಷ್ಟು ಸಕ್ಸಸ್ಫುಲ್ ಆಗಿ ನಿಂತ್ಕೊಂಡು ಕುತ್ಕೊಂಡು ಮಾತಾಡೋ ಲೆವೆಲ್ಗೆ ನನ್ನನ್ನು ಕರ್ಕೊಂಡು ಬಂದಿದ್ದಾರೋ, ಅದೇ ರೀತಿಯಾಗಿ ನನ್ನ ಕುಪ್ಪಂಡಾಸ್ ಪ್ರೊಡಕ್ಷನಿಂದ ಯಾವುದೇ ಸಣ್ಣದಾಗಲಿ ದೊಡ್ಡದಾಗಲಿ ಒಂದು ಒಂದು ಮಗು ಆಚೆ ಬಂದರೆ ಅದನ್ನು ಹಾರೈಸಿ ಹರಿಸಿ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ತುಂಬ ಸಪೋರ್ಟ್ ಮಾಡಿ. ಯಾಕಂದರೆ ಆರ್ಟಿಸ್ಟ್ ಆದಂಥವ್ರಿಗೆ ಬರೀ ಆ್ಯಕ್ಟಿಂಗೇ ಮಾಡೋದ್ರಿಂದ ಜೀವನ ನಡೆಯಲ್ಲ, ನಾವು ಬಹಳಷ್ಟು ಕೆಲಸಗಳನ್ನ ಮಾಡಬೇಕಾಗತ್ತೆ. ಆ್ಯಂಡ್ ನಮ್ಮ ಒಂದು ಇನ್ಕಮ್ ಆರ್ಟಿಸ್ಟ್ ಆಗಿ ಪರ್ಮನೆಂಟಾಗಿ ಯಾವತ್ತೂ ಇರಲ್ಲ. ಬಂದರೆ ಬಂತು, ಹೋದರೆ ಹೋಯ್ತು, ಎಷ್ಟು ಬರುತ್ತೆ ಅನ್ನೋದ್ರ ಅಂದಾಜು ಯಾರಿಗೂ ಯಾವಾಗೂ ಇರಲ್ಲ. ಬಂದರೆ ಎಸ್, ನಾವು ಅದನ್ನು ಖುಷಿಯಿಂದ ಸ್ವೀಕರಿಸ್ತೀವಿ. ಬಟ್ ಇಲ್ಲ ಅಂತಂದಾಗ ನಾವು ಏನೂ ಮಾಡೋಕ್ಕಾಗಲ್ಲ, ಅದರಲ್ಲಿ ನಮ್ಗೆ ಆಪ್ಷನ್ನೇ ಇಲ್ಲ ಏನಾದರೂ ಮಾತಾಡೋದಕ್ಕೆ, ಹೇಳೋದಕ್ಕೆ. ಆ್ಯಂಡ್ ಭಾಳ ಆರ್ಟಿಸ್ಟ್ಗಳಲ್ಲಿ ಒಂದಿದೆ, ಆ್ಯಕ್ಟಿಂಗ್ ಬಿಟ್ಟು ನನಗೇನೂ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ನಾವು ಜೀವನ ಮಾಡ್ತಾ ಇರ್ತೀವಿ. ಹಾಗಾಗಿ ನಾನು ಈ ಒಂದು ಆಲ್ಟರ್ನೇಟ್ ಬಿಸ್ನೆಸ್ನ ನಾನು ಯೋಚನೆ ಮಾಡಿದಂಥದ್ದು. ಸೊ ಆ್ಯಕ್ಟಿಂಗ್ ಫೀಲ್ಡಲ್ಲೇ ಇರೋದ್ರಿಂದ ಪ್ರೊಡಕ್ಷನ್ ಹೌಸ್ ಅಂತ ಓಪನ್ ಮಾಡಿದ್ರೆ ನಮಗೆ ಸಣ್ಣ ಪುಟ್ಟದ್ರಿಂದ ನಾವು ಅಫ್ಕೋರ್ಸ್ ಶುರು ಮಾಡ್ತೀವಿ. ಅದು ಹೇಗೆ ನಡೆಯುತ್ತೆ ನೋಡಿಕೊಂಡು ಯಾವುದು ದೊಡ್ಡ ಹೆಜ್ಜೆ ಇಡುವಂಥ ಇದಿರಲ್ಲ, ರಿಸ್ಕ್ ತೊಗೊಳಕ್ಕಾಗಲ್ಲ. ಸೊ ಆ ಕಾರಣಕ್ಕೆ ನಮ್ಮ ಪ್ರೊಡಕ್ಷನ್ ಹೌಸ್ನಿಂದ ಒಳ್ಳೆ ಆಲ್ಬಮ್ ಸಾಂಗ್ಸ್ ಬರ್ಬೋದು, ಒಳ್ಳೆ ಶಾರ್ಟ್ ಫಿಲ್ಮ್ಸ್ ಬರ್ಬೋದು, ಒಳ್ಳೆ ಸಿನಿಮಾ ಬರ್ಬೋದು, ಸೀರೀಸ್ ಬರ್ಬೋದು. ಅದ್ರ ಬಗ್ಗೆ ತುಂಬ ವರ್ಕ್ ಮಾಡ್ತಾ ಇದ್ದೀವಿ. Lined up with some nice things. ನನ್ನ ಪ್ರಾಜೆಕ್ಟ್ಸ್ ಕೂಡ ಡಿಸ್ಕಷನ್ನಲ್ಲಿದೆ. ಸೊ ಆದಷ್ಟು ಬೇಗ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬರುತ್ತೆ. ಎಲ್ಲರೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹೀಗೆ ಕೊಡಿ.
So sweet. ನಿಮ್ಮ ಎಲ್ಲ ಫ್ಯೂಚರ್ ವೆಂಚರ್ಸ್ಗೆ ಒಳ್ಳೇದಾಗ್ಲಿ, all the very best. And ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ thank you so much.
Thank you, thank you so much.